ಪ್ರತಾಪ ಮಳೆಯ ಎರಡು ಸಾವಿರದ ಹದಿನಾರರಲ್ಲಿ ಎಂಟರಲ್ಲಿ ಮದುವೆ ಆಗಿತ್ತು ಕತ್ಲಗಿರೆಯವ್ರವರು ನಮ್ಮ ಮೊದಲನೇ ಮಗಳಿಗೆ ಸೌಮ್ಯ ಕೊಟ್ಟು ಮದುವೆ ಮಾಡಿ ಅಲ್ಲಿ ನಮ್ಮ ಜೊತೆಗೆ ಇದ್ದರು ಅವರೇ ಎಲ್ಲ ನಮ್ಮ ಹೊಲ ಮನೆ ನೋಡ್ಕೊಳ್ಳೋದು ಎಲ್ಲ ಅವರು ನೋಡ್ತಾಯಿದ್ರು ಇವತ್ತು ಬೆಳಗ್ಗೆ ಊರಿಗೆ ಹೋಗಿ ಬರ್ತೇನೆ ಅಂತ ಹೇಳಿದರು ಆಯಿತಪ್ಪ ಹೋಗಿ ಬನ್ನಿ ಅಂತಂದೆ ಆಮೇಲೆ ಅಬೌಟ್ ಒನ್ ಫಾರ್ಟಿ ಫೈ ಒಂದು ಮೆಸೇಜು ಒನ್ ಫಾರ್ಟಿ ಸೆವೆನ್ ನೋಡಿದಾಗ ಅವರ ಬ್ರದರ್ ಪ್ರಭುದೇವ್ ಫೋನ್ ಮಾಡಿದರು ಪ್ರತಾಪ್ ಏನೇನು ಸಿಕ್ ನಾ ನಿಮಗೆ ಎಲ್ಲಿದ್ದಾರೆ ಏನು ಅಂತ ಕೇಳಿದರು ಗೊತ್ತಿಲ್ಲಪ್ಪ ಊರಿಗೆ ಹೋಗ್ತೀನಿ ಅಂತ ಹೇಳಿದರು ಅಂತ ಹೇಳಿದೆ ನೋಡಿ ಈಗೇನೋ ಉಳ್ಗಿ ತೊಗೊಂಡಿದ್ದಾನೆ ಅಂತ ಸುದ್ದಿ ಇದೆ ಸ್ವಿಚ್ ಆಫ್ ಮಾಡಿದ್ದಾನೆ ನೀವು ಸ್ವಲ್ಪ ಇದನ್ನೆಲ್ಲ ಟ್ರ್ಯಾಕ್ ಮಾಡಿಸಿ ಅಂತ ಹೇಳಿದರು ಆಮೇಲೆ ನಾನು ಮಾಡ್ದೆ ರೀಚ್ ಆಗಲಿಲ್ಲ ಆಮೇಲೆ ದಾವಣಗೆರೆ ರೂರಲ್ ಡಿ ಎಸ್ ಪಿ ಅವರಿಗೆ ಫೋನ್ ಮಾಡಿದೆ ಫೋನ್ ನಂಬರ್ ಎಲ್ಲ ಕೇಳಿದ್ರು ಕೊಟ್ಟರು ಅವ್ರಿಗೆ ಆಮೇಲೆ ಹೊನ್ನಾಳಿ ಸಿ ಪಿ ಅವ್ರಿಗೆ ಹೇಳಿದೆ ದೆನ್ ಶಿವಮೊಗ್ಗ ಎಸ್ ಪಿ ಅವ್ರಿಗೆ ಹೇಳಿದ್ವಿ ಆಮೇಲೆ ದಾವಣಗೆರೆ ಡಿ ಎಸ್ ಪಿ ಅವರು ಲೊಕೇಶನ್ ಕೊಟ್ಟರು ಅದು ಮಾಡಿ ಇಲ್ಲೂ ಅದು ಕಾವಲಿ ಅಲ್ಲಪ್ಪ ಫಸ್ಟು ಬೇರೆ ಕಡೆ ಲೊಕೇಶನ್ ಇಲ್ಲಿ ನೆಮ್ಮತಿ ಹತ್ರ ಇಂಥ ಊರು ಚೆನ್ನಾಗಲಿ ಅಲ್ಲೇ ಅದನ್ನು ನಾನು ಮತ್ತು ಹೊಣಾಳಿ ಇನ್ಸ್ಪೆಕ್ಟ್ರಿಗೆ ಅವರಿಗೆಲ್ಲ ತಿಳಿಸಿದೆ ಆಮೇಲೆ ಎಸ್ ಪಿ ಶಿವಮೊಗ್ಗ ಅವರು ಹೇಳಿದ್ರು ಅದು ಲೊಕೇಶನ್ ಅವ್ರಿಗೂ ಕಳಿಸ್ತಾ ಇಲ್ಲ ಅಲ್ಲಿ ಎಲ್ಲೂ ಇಲ್ಲ ಅದು ಆ ಥರ ಅಂತಂದರು ಆಮೇಲೆ ಫೋನ್ ಅವ್ರು ಸಿಕ್ತು ಪ್ರತಾಪ್ ಅಂತ ಫೋನ್ ಸಿಕ್ತು ಮಾತಾಡೋದು ಮಾಡಿದಾಗ ಆಲ್ಮೋಸ್ಟ್ ಒಂಥರ ಫುಲ್ಲು ಇದರಲ್ಲಿದ್ದಾವೆ ರೋಜಿ ಆಮೇಲೆ ವಾಮಿಟ್ ಮಾಡ್ಕೊಳ್ದೆಲ್ಲ ಎಲ್ಲಿದೆಯಪ್ಪ ಏನದು ಹೊಣಾಳಿ ಮಲೆಬೆನ್ನೂರು ರೋಡಲ್ಲಿದ್ದೀನಿ ಎಲ್ಲಿದೆಯಾ ಹೇಳು ಎಲ್ಲಿದೆ ಮನಾಳಿ ಮಲೆಬೆನ್ನೂರು ರೋಡ್ ಸ್ಪಷ್ಟ ಮಾತಾಡ್ತಿಲ್ಲ ಆಮೇಲೆ ಮತ್ತೆ ಎಲ್ಲರಿಗೂ ಹೇಳಿದೆ ಈಗ ಹೊನ್ನಾಳಿ ಮಲೆ ಬಿಂದು ನೋಡಲಿದ್ದಾರೆ ಅಂತ ಆಮೇಲೆ ಗೊತ್ತಾಯ್ತು ಅಲ್ಲಿ ಸಿಕ್ಕಿರು ಅಂತ ಪ್ರಭು ಕೂಡ ಅವ್ರ ಬ್ರದರ್ ಹುಡ್ಕಕ್ಕೆ ಹತ್ತಿದ್ರು ತಗೊಂಡ್ಬಂದು ಅವರು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದಂಥದ್ದು ಇಮಿಡೇಟ್ಲಿ ಹೊನ್ನಾಳಿ ಆಸ್ಪತ್ರೆಗೆ ನಾನು ಮಾತಾಡಿದೆ ಡಾಕ್ಟ್ರಿಗೆ ಮಾತಾಡಿದಾಗ ಅವರು ಇಲ್ಲ ಈ ಥರ ಈ ಜೋಳಕ್ಕೆ ಏನೋ ಗುಳಿಗೆ ಕೊಡ್ತಾರೆ ಆ ಥರದ್ದು ಟ್ಯಾಬ್ಲೆಟ್ ತೊಗೊಂಡೆ ಅಲ್ಮೋನಿ ಪಾಸ್ ಏನದು ಗೊತ್ತೇ ಐ ಡೋಂಟ್ ಹ್ಯಾವ್ ಮೆಡಿಕಲ್ ಟೈಮ್ ತೊಗೊಂಡಿದ್ದಾರೆ ಭಾಳ ಈ ಗಂಭೀರವಾಗಿದ್ದು ಹೇಳಿದೆ ನೀವು ಟ್ರೀಟ್ ಮಾಡೋದಾದ್ರೆ ಮಾಡಿ ಇಲ್ಲ ಆಗಲ್ಲ ಅಂದರೆ ಫಸ್ಟ್ ಏಡ್ ಕೊಟ್ಟು ಶಿಫ್ಟ್ ಮಾಡೋದಾದ್ರೆ ಬೇರೆ ದಾವಣಗೆರೆಗೆ ಮಾಡಿಬಿಡಿ ಅಂದೆ ಆಯಿತು ಅಂತ ಅವರು ರೆಡಿ ಮಾಡ್ತಾಯಿದ್ರು ಆಮೇಲೆ ನಾನು ದಾವಣಗೆರೆಗೂ ಹೇಳಿದೆ ಆಮೇಲೆ ಪ್ರಭು ಏನು ಹೇಳಿದ್ರು ಇಲ್ಲ ದಾವಣಗೆರೆ ದೂರ ಶಿವಮೊಗ್ಗಕ್ಕೆ ಹೋಗ್ಬಿಡ್ತೀವಿ ಅಂತ ಸರಿ ಇಲ್ಲಿ ಹಾಸ್ಪಿಟ್ಲಿಗೆ ಸರಿ ಬಂದು ಹೇಳಿ ನಾನು ಬರ್ತೀನಿ ಅಂತ ಅಲ್ಲಿಂದ ಬಂದೆ ಪ್ರಶ್ನೆ ಅಂಧವೇ ಬರ್ತಾಯಿದ್ದೆ ನಾನು ಬಹುತೇಕ ಶಿವಕಾರಿ ಪುರತಾ ಇರೋದು ಒಂದು ಹತ್ತು ಕಿಲೋಮೀಟ್ರ್ ಬಂದಾಗ ಫೋನ್ ಮಾಡಿದೆ ಇಲ್ಲ ಭರಷ್ಟೊತ್ತಿಗೆ ಹೋಗ್ಬಿಟ್ಟಿದ್ದಾನಾಗಿದೆ ಫ್ಯಾಮಿಲಿದು ಏನಿಲ್ಲ ಅವನಿಗೆ ಮಕ್ಕಳಾಗಿರಲಿಲ್ಲ ಅದೊಂದು ಸ್ವಲ್ಪ ಕೊರಗಿತ್ತು ಅದಕ್ಕೆ ರೀಸೆಂಟಾಗಿ ಬೆಂಗಳೂರಿಗೆ ಬಂದಾಗ ಒಬ್ಬ ಡಾಕ್ಟ್ರು ಲಾಯರ್ನ ಕನ್ಸಲ್ಟ್ ಮಾಡಿದ್ರು ಸರಾಗೊಮ್ಮಿ ಮಾಡಿಸ್ಬೇಕು ಅಂತ ಏನು ಮಾಡಬೇಕು ಅಂತೇಳಿ ಆಮೇಲೆ ಅವರು ಡಾ ಲಾಯರ್ ನನಗೆ ಮಾತಾಡಿದ ನನ್ನ ಮಗಳಿಗೆ ಮಾತಾಡಿದರು ನೀವು ಕೋರ್ಟಿಗೆ ಬಂದು ಹೇಳಬೇಕಾಗತ್ತೆ ಆಯಿತು ಅಂತ ಹೇಳಿದರು ನಮ್ಮ ಮಕ್ಕಳಿಗೆ ಸರೋಗಮಿ ಮಾಡಿಸ್ಬೇಕಾರೆ ಕೋರ್ಟ್ ಪರ್ಮಿಷನ್ ಬೇಕು ಆಯಿತು ಅವರು ಇದಕ್ಕೆ ಕಾಯ್ತಾಯಿದ್ರು ಅದೊಂದು ಬಿಟ್ಟರೆ ಸ್ವಲ್ಪ ವಾಸ್ ಅಡಿಕ್ಟೆಡ್ ಫಾರ್ ಡ್ರಿಂಕ್ಸ್ ಅದು ಸ್ವಲ್ಪ ಒನ್ ಟೈಮ್ ಫ್ಯಾಟಿ ಲಿವರ್ ಆಗಿತ್ತು ಮೇಲೆ ನಾನು ಬೆಂಗಳೂರಲ್ಲಿ ಕರ್ಕೊಂಡು ಹೋಗಿ ಎರಡು ತಿಂಗಳು ಕಾಡಂಬ ಅಂತ ಒಂದು ಸೆಂಟ್ರ್ ಇದೆ ಅಲ್ಲಿ ಎರಡು ತಿಂಗಳು ಅವ್ರಿಗೆ ಟ್ರೀಟ್ಮೆಂಟ್ ಮಾಡೋದು ಅಲ್ಲಿ ಮೇಲೆ ಚೆನ್ನಾಗಿದ್ರು ಚೆನ್ನಾಗಿದ್ದು ಒಳ್ಳೆ ಫಿಜಿಕ್ಕು ಇದಾಯಿತು ಬಿಡಪ್ಪ ಒಳ್ಳೇದಾಯಿತು ಅಂತ ನಾವು ಇದು ಮಾಡಿದ್ವಿ ಆಮೇಲೆ ಮತ್ತೇನೋ ಸ್ವಲ್ಪ ಸ್ಟಾರ್ಟ್ ಮಾಡ್ಕೊಂಡಂತ ಗೊತ್ತಾಯಿತು ಅಷ್ಟೇ ಮಗ ಇದ್ದಂಗೆ ಇದು ಬಿತ್ತು ಅವನೇ ನಂದೆಲ್ಲ ಸಂಪೂರ್ಣ ಜವಾಬ್ದಾರಿ ಎಂಟೈರ್ ಲ್ಯಾಂಡ್ ಇರ್ಬೋದು ಪಾಲಿಟಿಕ್ಸ್ ಇರ್ಬೋದು ಎಲ್ಲ ಅವನೇ ನೋಡ್ತಾಯಿತ್ತು ಮತ್ತು